ಶ್ರೀ ಕ್ಷೇತ್ರ ಸಿದ್ಧಗಿರಿ ಕನೇರಿ ಮಠದ ವತಿಯಿಂದ ನಡೆಯುತ್ತಿರುವ ಸಿದ್ಧಗಿರಿ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರವು ಕಳೆದ ಹದಿನಾಲ್ಕು ವರ್ಷಗಳಿಂದ ನಿರಂತರವಾಗಿ ಒಂದೇ ಸೂರಿನಡಿ ಜನರಿಗೆ ಎಲ್ಲಾ ರೀತಿಯ ಆರೋಗ್ಯ ಸೇವೆಗಳನ್ನು ನೀಡುತ್ತಿದೆ. ಈ ಸರಣಿಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ ಸಿದ್ಧಗಿರಿ ಆಸ್ಪತ್ರೆಯಲ್ಲಿ ಕಡಿಮೆ ಅವಧಿಯಲ್ಲಿ ಸುಮಾರು ಇಪ್ಪತ್ತೈದು ಬೇರೆ ಬೇರೆ ರೀತಿಯ ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಲಾಗಿದೆ ಎಂದು ಇಲ್ಲಿ ಸುದ್ದಿಗೋಷ್ಠಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಶಿವಕುಮಾರ ಮರ್ಜಾಕೆ ಮತ್ತು ಡಾಕ್ಟರ್ ಪ್ರಕಾಶ ಭರಮಗೌಡರ್ ಅವರು ಮೆದುಳಿನ ಶಸ್ತ್ರಚಿಕಿತ್ಸೆಯಲ್ಲಿ ಹೊಸದಾದ ಪ್ರಯೋಗ ಯಶಸ್ವಿ ಮಾಡಿದ್ದರ ಬಗ್ಗೆ ಮಾಹಿತಿ ನೀಡಿದರು ಹಾಗೂ ಹೃದಯ ರೋಗಗಳ ಬಗ್ಗೆ ಹಲವು ಶಸ್ತ್ರಚಿಕಿತ್ಸೆಗಳ ಕುರಿತು ಮಾಹಿತಿ ನೀಡಿದರು. ಹಾಗೂ ಈ ಸಂದರ್ಭದಲ್ಲಿ ಪೂಜ್ಯ ಶ್ರೀ ಕಾಡಸಿದ್ದೇಶ್ವರ ಸ್ವಾಮೀಜಿ ಮಾತನಾಡಿ, ಮೆಟ್ರೋ ನಗರದಲ್ಲಿ ಈ ಶಸ್ತ್ರಚಿಕಿತ್ಸೆಗೆ ಹತ್ತರಿಂದ ಹದಿನೈದು ಲಕ್ಷ ವೆಚ್ಚ ತಗುಲಲಿದ್ದು, ಸಿದ್ಧಗಿರಿ ಆಸ್ಪತ್ರೆಯಲ್ಲಿ ನಿರ್ಗತಿಕ ರೋಗಿಗಳಿಗೆ ಮಾತ್ರ ಸಾಧ್ಯವಾಗುವಂತೆ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಶಸ್ತ್ರಚಿಕಿತ್ಸೆ ಮಾಡಲಾಗುತ್ತಿದೆ. ಲಾಭವಿಲ್ಲ ಮತ್ತು ನಷ್ಟವಿಲ್ಲ ಎಂಬ ತತ್ವದ ಮೇಲೆ ಪ್ರಯೋಜನ ಪಡೆಯಬಹುದು. ಈ ಮಾಹಿತಿಯನ್ನು ನಮ್ಮ ಮಾಧ್ಯಮ ಮೂಲಕ ಸಮಾಜದ ನಿರ್ಗತಿಕರಿಗೆ ಮತ್ತು ಬಡವರಿಗೆ ತಲುಪಿಸಿ ಅವರಿಗೆ ಈ ಸೇವೆಯ ಲಾಭವನ್ನು ನೀಡಬೇಕು. ಈ ಸಮಯದಲ್ಲಿ ಡಾಕ್ಟರ್ ಶಿವಶಂಕರ್ ಮಾರ್ಜಕ್ಕೆ ಅವರು ಪತ್ರಕರ್ತರಿಗೆ ಸಂಕೀರ್ಣವಾದ ಮತ್ತು ಅಪಾಯಕಾರಿ ಶಸ್ತ್ರಚಿಕಿತ್ಸೆಯನ್ನು ವಿವಿಧ ದೃಶ್ಯ ದೃಶ್ಯ ವಿಡಿಯೋ ಮಾಧ್ಯಮಗಳ ಮೂಲಕ ಹೇಗೆ ಮಾಡಲಾಗುತ್ತದೆ ಎಂಬುದನ್ನು ತೋರಿಸುವ ಮೂಲಕ ಮಾಹಿತಿಯನ್ನು ವಿವರಿಸಿದರು. ಈ ಸಂದರ್ಭದಲ್ಲಿ ವಿವೇಕ್ ಸಿದ್ಧ್ ಅವರು doctor brain bypass, epilepsy surgery, endoscopic brain surgery ಮತ್ತು ಅತ್ಯುತ್ತಮ ನ್ಯೂರೋ ಇನ್ಸ್ಟಿಟ್ಯೂಟ್ಗಳಲ್ಲಿ ತರಬೇತಿ ಪಡೆದ ಭಾರತದ ಕೆಲವೇ ಎಂಟರಿಂದ ಹತ್ತು ಶಸ್ತ್ರಚಿಕಿತ್ಸಕರಲ್ಲಿ ಶಿವಶಂಕರ್ ಮಾರ್ಜಕ್ಕೆ ಒಬ್ಬರು. ಅವರು ಶಸ್ತ್ರಚಿಕಿತ್ಸೆಯ ಕ್ಷೇತ್ರದಲ್ಲಿ ಎರಡು ಬಾರಿ ಚಿನ್ನದ ಪದಕವನ್ನು ಪಡೆದಿದ್ದಾರೆ. ಸುಮಾರು ಕ್ರಿಟಿಕಲ್ ಸರ್ಜರಿಗಳ ಅನುಭವವನ್ನು ಹೊಂದಿದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ಸಿದ್ಧಗಿರಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ರೋಗಿಗಳು ಇವರ ಪರಿಣತಿಯನ್ನು ಸದುಪಯೋಗ ಪಡಿಸಿಕೊಳ್ಳುವಂತೆ ಮನವಿ ಮಾಡಿದರು. ಡಾಕ್ಟರ್ ಪ್ರಕಾಶ ಭರಮಗೌಡರ್, ನರಶಸ್ತ್ರಚಿಕಿತ್ಸಕ ಡಾಕ್ಟರ್ ಅವಿಷ್ಕರ ಕದವ್, ಡಾಕ್ಟರ್ ನಿಷಾದ್ ಸಾಠೆ, ಡಾಕ್ಟರ್ ಸ್ವಪನಿಲ್ ವಳಿವಡೆ, ರಾಜೇಂದ್ರ ಶಿಂದೆ, ಕುಮಾರ ಚವ್ಹಾಣ, ಅಭಿಜಿತ್ ಚೌಗಲೆ, ಸಾಗರ ಗೋಸಾವಿ, ಪ್ರಸಾದ ನೆವೆರೆಕರ್ ಹಾಗೂ ಕೊಲ್ಲಾಪುರ, ಸತಾರ, ಸಾಂಗ್ಲಿ, ಬೆಳಗಾವಿಯ ಚಿಕ್ಕೋಡಿ, ನಿಪ್ಪಾಣಿ ಭಾಗದ ಪತ್ರಕರ್ತರು, ಸಿದ್ಧಗಿರಿ ಚಾರಿಟೇಬಲ್ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದ ಸಿಬ್ಬಂದಿಗಳು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
तो ऐसे ब्रेन के लिए खून की बहुत ज़्यादा ज़रूरत होती है। और मैंने जैसे आपको बताया, पच्चीस परसेंट ऑफ जो ब्लड जो हार्ट से निकलता है वो ब्रेन को पहुंचती है। उसको पहुंचाने के लिए मेन मुख्य चार रक्तवाहिनी रहते हैं। ये हार्ट है, हार्ट से जो भी ब्लड निकलता है, ये जो चार ब्लड वेसल्स है, ये आगे के दो है, ये ये और पीछे के दो छोटे जो ऊपर ये जो है यहाँ अंदर जाने के बाद एक ब्रेन के अंदर जाती है और ये जो बाहर से जो है स्किन को सप्लाई करता है, वो ब्रेन को सप्लाई नहीं करता है। इंटरनल सेरेब्रल आर्टरीज बोलते हैं और इनको वर्टिब्रल आर्टरी बोलते हैं, छोटे ब्रेन को सप्लाई करते हैं। हमें दो ब्रेन रहता है, राइट और लेफ्ट, और ब्रेन का कंट्रोल एक्चुअली उल्टा रहता है। Left side of the brain right side का बॉडी का कंट्रोल करता है, right side of the brain left side का कंट्रोल करता है। अपना स्पीच जो बात कर रहे हैं, बात करके समझ रहे हैं, लेफ्ट साइड में रहता है। तो इसके लिए अच्छा खासा खून की जरूरत होती है और खून हार्ट से इन खून की नलियों से ब्रेन को पहुंचता है। तो ये कंटिन्यूसली ब्रेन को खून जाता ही रहता है और बहुत ही हाई प्रेशर में जाते हैं तो खून की जो पाइप है ये बहुत स्ट्रांग रहता है, इसमें ऐसे मल्टीपल लेयर्स रहते हैं और ये इलास्टिक है, मतलब ये फूक भी सकता है, छोटा भी हो सकता है, रिजिड पाइप्स नहीं है। आ, लेकिन क्या ये पाइप हम अगर घर का ही देखते हैं तो घर में कितनी बार पाइप चौकअप नहीं होते हैं, अपने प्लम्बर को बुलाना पड़ता है। तो यहाँ क्या है कि ये इतने विकसित है, हम नया पाइप को तैयार नहीं कर सकते, तो इसमें ब्लॉकेजेस हो सकते हैं। ब्लॉकेज बहुत तरीके से रहते हैं। हम कॉमन ब्लॉकेजेस जब बात करते हैं तो हार्ट की बात करते हैं, जहाँ हार्ट की खून की नस ब्लॉक हो गई तो हार्ट अटैक हो जाता है और अगर उसको उसी टाइम पे इलाज नहीं दिया तो हार्ट अटैक होकर पेशेंट की जान भी गंवाने की टाइम आ सकता है। तो इसमें दो तीन तरीके से आजार है। एक तो ये क्या है, ये ब्लड में ब्लड सेल्स है, न्यूट्रिएंट्स है, जिसको शुद्ध ब्लड है, ऑक्सीजन, ग्लूकोज, ये सब लेके ब्रेन को खून जाती है।
ಅವರು ನ್ಯೂರೋ ಅನೆಸ್ಥೆಟಿಸ್ಟ್. ಈ ನಮ್ಮ ಉತ್ತರ ಕರ್ನಾಟಕ ಮತ್ತು ಪಶ್ಚಿಮ ಮಹಾರಾಷ್ಟ್ರದಲ್ಲಿ ಸ್ಪೆಷಲ್ ಇದ್ದವರು ಅವರು. ಇದ್ರೊಳಗೆ ಆ ನಮ್ಮ ಡಾಕ್ಟರ್ ಮರ್ಜಕ್ಕಿ ಅವರು ಇಂಥ ಸರ್ಜರಿ, ಈ ಈ ಇವ್ರು ಮಾಡಿದಂತ ಸರ್ಜರಿ ಬ್ರೈನ್ ಬೈಪಾಸ್ ಸರ್ಜರಿ. ಈ ಸರ್ಜರಿಯನ್ನು ಬಹುತೇಕ ಬೆಂಗಳೂರು ಬಿಟ್ರೆ ಮತ್ತೆ ಎಲ್ಲಿ ನೋಡಿ ಯಾರು ಮಾಡುವುದಿಲ್ಲ. ಆಮೇಲೆ ಹೊರಗಡೆ ಒಂದು ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಖರ್ಚು ಬರ್ತದ. ಆ ಸರ್ಜರಿಯನ್ನ ಅವರು ಈ ಸರ್ಕಾರಿ ಯೋಜನೆಯೊಳಗ ಒಂದ್ ಲಕ್ಷ ರೂಪಾಯಿ ತನಕ ಕೊಡ್ತಾರ ಅವ್ರು ಸರ್ಕಾರದವರು. ಅಷ್ಟ್ರೊಳಗ ಮಾಡಿ ಅವ್ರ ಮನಿ ಕಳಿಸ್ತಾರ. ಆ ಹಣ ಇದ್ದವ್ರು ಎಲ್ಲಿ ಬೇಕಾದಲ್ಲಿ ಹೋಗಿ ಸರ್ಜರಿ ಮಾಡಿಸ್ಕೋಬಹುದು. ಆದ್ರೆ ಬಡವರಿಗೆ ಇಂಥದ್ದೊಂದು ಸರ್ಜರಿ, ಅದು ಇಂಥ ಗ್ರಾಮೀಣ ಭಾಗದಲ್ಲಿ ಕಣೇರಿ ಮಠದಂತ ಒಂದು ಸ್ಥಳದಲ್ಲಿ ಆಗತ್ತೆ ಅನ್ನುವಂಥ ತಿಳುವಳಿಕೆಯನ್ನು ಕೊಡೋ ದೃಷ್ಟಿಯಿಂದ ತಮ್ಮನ್ನು ಇವತ್ತಿನ ದಿವಸ ಕರೆಯಲಾಗಿದೆ. ಆ ಇದ್ರ ಜೊತೆ ಜೊತೆಗೇನೆ ಅವರು ಭಾರತದಲ್ಲಿರುವಂತ ಒಂದು ನಾಲ್ಕಾರು ಜನ ಏನ್ ನ್ಯೂರೋ ಸರ್ಜನ್ಸ್ ಅದಾರ, ಅದ್ರೊಳಗ ಒಬ್ರು ಅವ್ರು. ಈಗ ಅವ್ರು ವಿಶ್ವ ಮಟ್ಟದಲ್ಲಿ ನ್ಯೂರೋ ಸರ್ಜನ್ಗಳಿಗೆ ಮಾರ್ಗದರ್ಶನ ಮಾಡ್ತಾರೆ ಹೋಗಿ ಬೇರೆ ಬೇರೆ ಅವ್ರಿಗೆ ಇದ್ರೊಳಗ ಶಿಬಿರಗಳಲ್ಲಿ. ಆ ವಯಸ್ಸು ನಲವತ್ತಕ್ಕಿಂತ ಏನ ಕಡಿಮೆ, ನಲವತ್ತರೊಳಗದ. ಆಮೇಲೆ ಕಲಿಯುವಾಗನೇ ಗೋಲ್ಡ್ ಮೆಡಲಿಸ್ಟ್ ಇದ್ದ, ಬಡತನದಿಂದಾನೇ ಮೇಲೆ ಬಂದ ಮನುಷ್ಯ. ಹಿಂಗಾಗಿ ಬಡವರಿಗೆ ನಾವು ಏನ್ ಮಾಡ್ಬೇಕು ಅಂತಕ್ಕಂಥ ಕಾಳಜಿ ಇವ್ರ ಡಾಕ್ಟರ್ ಟೀಮ್ ನಮ್ದು ಯಾವಾಗ್ಲೂ ಇಲ್ಲ. ಮತ್ತು ನಮ್ಮ ಮಠದ ಉದ್ದೇಶನೂ ಅದೇ, ಮತ್ತು ಅದಕ್ಕೆ ಅನುಸರಿಸುವಂತೆನೆ ಅವರು ಯಾವಾಗ್ಲೂ ಇಲ್ಲಿ ಕಾಳಜಿ ತಗೋತಿರ್ತಾರ. ಆ ಇದ್ರ ಜೊತೆ ಜೊತೆಗೇನೆ ಈ ಬ್ರೈನ್ ಬೈಪಾಸ್ ಏನದ, ಆ.
ದೊಡ್ಡ ದೊಡ್ಡ ಬ್ರೈನ್ ಬೈಪಾಸ್ ಮಾಡಿದಾರೆ. ಆಗ್ಲೇ ನಿಮ್ಗೆ ಹೇಳಿದ್ರು, ಸ- ಆ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಅಂದ್ರೆ ಮಾತಾಡೋದು ಹೋಗ್ತಾವು, ಕಣ್ಣು ಹೋಗ್ತಾವು, ಕಿವಿ ಹೋಗ್ತಾವು, ಅವನ್ನೆಲ್ಲ ತಪ್ಸ್ಯಾರ. ಆ ಇದ್ರ ಜೊತೆ ಜೊತೆಗೆ ಆ, ಈ ಅಪಸ್ಮಾರ ಅಂತೀವಲ್ಲ ನಾವು, ಫಿಟ್ಸ್ ಬರ್ತಾವಲ್ಲ, ಅದನ್ನ ಸರ್ಜರಿನೂ ಅವ್ರು ಮಾಡ್ತಾರ. ಅವು ಈಗ ನಿಮ್ಮಲ್ಲಿ ನಿಮಾನ್ಸ್ ಬಿಟ್ರೆ ಎಲ್ಲಿ ಮಾಡೋದು ದೌಡು ಬೇಗ ನಡುವ. ಅದ್ರ ಜೊತೆ ಜೊತೆ ಅನ್ಯೂರಿಸಮ್ ಅಂತ ತಿಳ್ಕೊಂಡು ಇನ್ನೊಂದು ಸರ್ಜರಿ ಬರ್ತೈತಿ, ಅವು ಬಹಳ ಮೆದುಳಿನ ಒಳಗಡೆ ಅದು. ಅವು ಸಹಿತ ಅಲ್ಲಿ ನಿಮಾನ್ಸ್ದೊಳಗು ವಾರಕ್ಕೆ ಎರಡು ಮೂರು ಹಿಂಗ ಆಗ್ತಿರ್ತಾವ. ಅಂಥವ್ ಇವ್ರು ವಾರದಾಗ ಅಲ್ಲಿ ತಿಂಗಳಿಗೆ ಎರಡು ಮೂರು ಮಾಡ್ತಾರೆ, ಇವ್ರು ವಾರದಾಗ ಮೂರ್ ಮೂರ್ ನಾಲ್ಕು ನಾಲ್ಕು ಅಂತ ಮಾಡ್ತಿರ್ತಾರೆ ಇಲ್ಲಿ. ಆ ಹಿಂಗಾಗಿ ಈ ಹಣ ಇದ್ದವ್ರು ಏನ್ ಬೇಕಾದಲ್ಲಿ ಖರ್ಚು ಮಾಡಿ ಅದ್ರ ಉಪಯೋಗ ಅಥವಾ ಈ ಈ ಸೌಲಭ್ಯ ಪಡಿಬಹುದು. ಆದ್ರೆ ಬಡವರಿಗೆ ಎಲ್ಲಿಂದ ತರೋದು ಇಷ್ಟು ಹಣ? ಆದ್ರಿಂದ ಅವ್ರು ವಿಶೇಷವಾಗಿ ಕಾಳಜಿ ವಹಿಸಿ ಬಡವರಿಗಾಗಿ ಇಲ್ಲಿ ಇದ್- ಇದನ್ನ ಮಾಡ್ತಾ ಇದ್ದಾರೆ. ಶ್ರೀಮಂತರಂತೂ ಬಂದೇ ಬರ್ತಾರೆ, ಅವರು ಬರ್ತಾರೆ. ಯಾಕಂದ್ರೆ ಮಾಡೋರೇ ಯಾರು ಇಲ್ಲ ಅಂದಾಗ ಅವರು ಬರ್ತಾರೆ. ಅವ್ರಿಗೆ ಫೆಸಿಲಿಟಿ, ಅವ್ರಿಗೆ ಆ ಪ್ರಕಾರ ಸ್ಪೆಷಲ್ ರೂಮ್ ಅದು ಇದು ಫೆಸಿಲಿಟಿ ಇಟ್ಟಾರ, ಅವರು ಆ ಫೆಸಿಲಿಟಿ ತಗೊಳ್ತಾರ. ಆ ತಮ್ಮಲ್ಲಿ ವಿನಂತಿ ಏನಂದ್ರ, ಈ ಮಾಧ್ಯಮದವರಲ್ಲಿ ಈ ವಿಷಯ ಸಾಮಾನ್ಯ ಜನರಿಗೆ ಗೊತ್ತಾಯ್ತು ಅಂತಂದ್ರ ಮುಂದಾಗುವಂತ ಅನಾಹುತಗಳನ್ನ ತಪ್ಪಿಸಿಕೊಳ್ಳುವ ಸಲುವಾಗಿ ಅವ್ರು ಬೇಗ ಬಂದ್ ಭೇಟಿ ಆದ್ರು ಅಂತಂದ್ರ ನೂರು ರೂಪಾಯಿ ಕೆಲಸ ಹತ್ತು ರೂಪಾಯಿದಾಗ ಬಗೆಹರಿದು ಹೋಗ್ತದೆ, ಅಥವಾ ಹತ್ತು ಲಕ್ಷದ ಕೆಲಸ ಹತ್ತು ಸಾವಿರದಾಗ ಆಗಿ ಹೋಗ್ತೈತೆ ಒಂದೊಂದ್ ಸಾರಿ. ಅದಕ್ಕೆ ಅವ್ರು ಬೇಗ ಬರ್ಬೇಕು ಅನ್ನೋ ದೃಷ್ಟಿಯಿಂದ ಇಂಥದ್ದೊಂದು ಫೆಸಿಲಿಟಿ ಇಲ್ಲಿ ಕಣೇರಿ ಮಠದ ಹಾಸ್ಪಿಟಲ್ ಒಳಗೆ ಐತಿ, ಸಿದ್ಧಗಿರಿ ಹಾಸ್ಪಿಟಲ್ ಒಳಗೆ ಅನ್ನೋದನ್ನ ತಾವು ಜನರಿಗೆ ಮುಟ್ಟಿಸಿದ್ರೆ ನಿಶ್ಚಿತವಾಗಿ ಸಾಮಾನ್ಯ ಜನರಿಗೆ ಅಥವಾ ಯಾರಿಗೆ ಅ- ಅ- ಅವಶ್ಯಕತೆ ಇದೆ ಅಂಥ ಜನರಿಗೆ ಉಪಯೋಗ ಆಗುತ್ತ ಅಂತ ಆ ನಾವೆಲ್ಲರಿಗೂ ವಿನಂತಿಸ್ಕೊಳ್ತಾ ಇದ್ದೀನಿ. ಈ ಸುದ್ದಿಯನ್ನು ತಾವು ಸಾಮಾನ್ಯ.